Hi friends, welcome back to A V Shetty channel. ನಾವಿವತ್ತು ಈ ವಿಡಿಯೋದಿಂದ ರಾಜ್ಯ ಸರ್ಕಾರಿ ನೌಕರರು ತಾವೇ ಇ ಎಸ್ ಎಸ್ ಅಂದರೆ ಎಂಪ್ಲಾಯಿ ಸೆಲ್ಫ್ ಸರ್ವಿಸ್ ಪೋರ್ಟಲ್ನ ಮೂಲಕ P M J J B Y ಮತ್ತು P M S B Y ಸ್ಕೀಮ್ಗಳ ಆಯ್ಕೆಯನ್ನು ಹೇಗೆ ಮಾಡಿಕೊಳ್ಳಬೇಕು ಎಚ್ ಆರ್ ಎಮ್ ಎಸ್ ಲಾಗಿನ್ನಲ್ಲಿ ಅನ್ನೋದನ್ನು ತಿಳಿಯೋಣ ಫ್ರೆಂಡ್ಸ್. ಇದು ಎಲ್ಲ ಸರ್ಕಾರಿ ನೌಕರರು ಮಾಡಲೇಬೇಕಾದಂತಹ ಕೆಲಸ ಆಗಿರೋದ್ರಿಂದ ದಯವಿಟ್ಟು ವಿಡಿಯೋನು ಎಲ್ಲೂ ಸ್ಕಿಪ್ ಮಾಡದೆ ಕಂಟಿನ್ಯೂಸ್ ಆಗಿ ನೋಡಿ ಫ್ರೆಂಡ್ಸ್. ಆಗ ನೀವೇ ನಿಮ್ಮ ಮೊಬೈಲ್ನಲ್ಲಿ ಎಲ್ಲ ಮಾಡಿಕೊಳ್ಳಬಹುದು. So let us start the video. ಮೊದಲಿಗೆ ಕ್ರೋಮ್ ಬ್ರೌಸರನ್ನು ಓಪನ್ ಮಾಡಿ ಸರ್ಚ್ ಬಾರಲ್ಲಿ H R M S login ಅಂತ ಟೈಪ್ ಮಾಡಿ. ಆಗ ಇಲ್ಲಿ ಕಾಣಿಸುತ್ತಲ್ಲ, ಮೊದಲನೇದಾದ ಮೊದಲನೇದಾಗಿ H R M S login ಅಂತೇಳಿ ಈ ರೀತಿ ಬಂದಿರುತ್ತೆ. ಅದನ್ನು ಟಚ್ ಮಾಡಿ. ಆಗ ನಿಮಗೆ ಈ ರೀತಿಯ ಇಂಟರ್ಫೇಸ್ ಬರುತ್ತೆ, ಕಾಣಿಸುತ್ತಲ್ಲ. ಸರ್ಕಾರಿ ಅನುದಾನಿತ ನಿಗಮ ಮಂಡಳಿ ಇದು ಯಾವುದು ಬೇಡ. ಡೈರೆಕ್ಟಾಗಿ ನೀವು ಸ್ಕ್ರಾಲ್ ಮಾಡ್ತಾ ಕೆಳಗಡೆ ಬಂದರೆ ಲಾಗಿನ್ ಕೆಳಗಡೆ ಲೆಫ್ಟ್ ರೈಟ್ ಸೈಡಲ್ಲಿ ಎಂಪ್ಲಾಯಿ ಸೆಲ್ಫ್ ಸರ್ವಿಸ್ ಅಂತ ಇರುತ್ತೆ. ಇದನ್ನು ನೀವು ಕ್ಲಿಕ್ ಮಾಡಿ. ಈ ರೀತಿ ಹೋಮ್ ಪೇಜ್ ಬಂದಾಗ ಇಲ್ಲಿ ನೀವು ಕೆ ಜೆ ಡಿ ನಂಬರ್ ಮತ್ತು ಪಾಸ್ವರ್ಡನ್ನು ಹಾಕಿಬಿಟ್ರೆ ನಿಮ್ಮ ಮೊಬೈಲ್ ನಂಬರ್ಗೆ ಒ ಟಿ ಪಿ ಹೋಗಿರುತ್ತೆ. ಆ ಓಟನ್ನು ಇಲ್ಲಿ ಮಾಡಬೇಕು. ಒ ಟಿ ಪಿಯನ್ನು ಟೈಪ್ ಮಾಡಿದ ನಂತರ ಇಲ್ಲಿರೋ ಕ್ಯಾಪ್ಚವನ್ನು ಆ್ಯಸ್ it is type ಮಾಡಿ. ನಂತರ ಲಾಗಿನ್ ಮೇಲೆ ಕ್ಲಿಕ್ ಮಾಡಿ. ಆಗ ಎಂಪ್ಲಾಯಿ ಸೆಲ್ಫ್ ಸರ್ವಿಸ್ ಅಂತ ಈ ರೀತಿ ಹೋಮ್ ಪೇಜ್ ನಿಮಗೆ ಮುಂದೆ ಕಾಣಿಸುತ್ತೆ ಫ್ರೆಂಡ್ಸ್. ಇದರಲ್ಲಿ ಲೆಫ್ಟ್ ಸೈಡಲ್ಲಿ ತ್ರೀ ಲೈನ್ಸ್ ಕಾಣ್ತಿದೆಯಲ್ಲ, ಅದನ್ನು ಕ್ಲಿಕ್ ಮಾಡಿ. ಆಗ ತುಂಬ ಆಪ್ಷನ್ಸ್ ನಿಮ್ಮ ಮುಂದೆ ಕಾಣಿಸ್ತವೆ. Profile, pay slip, leave balance, loan advances, deduction details, insurance details, electronic service register, H R M S ticket status, P M J J B Y, P M S B Y, K J D policies verification, important links, ಈ ರೀತಿ ತುಂಬ ಆಪ್ಷನ್ಸ್ ನಿಮ್ಮ ಮುಂದೆ ಕಾಣಿಸ್ತವೆ. ಸೊ ನೀವೀಗ ಅದರಲ್ಲಿ ಏನು ಮಾಡಬೇಕು ಅಂತಂದರೆ, ಈಗಾಗಲೇ ನಾನು ನಿಮಗೆ ಪೇ ಸ್ಲಿಪ್ ತಗೋದು ಹೇಗೆ ಅಂತ ಹೇಳಿದ್ದೀನಿ. ಅದಕ್ಕೆ ಪೇ ಸ್ಲಿಪ್ ಆಪ್ಷನಲ್ಲಿ ಹೋಗ್ಬಿಟ್ರೆ ಈ ರೀತಿ ಅಲ್ಲಿ ನೀವು ಮಂತ್ ನೇಮ್, ಇಯರ್ ಹೊಡೆದು ಸರ್ಚ್ ಹೊಡೆದ್ರೆ ನಿಮ್ಮ ಪೇ ಸ್ಲಿಪ್ ಬರುತ್ತೆ. ಇದು ನಿಮಗೆ ಈಗಾಗಲೇ ಹೇಳಿದ್ದೀನಿ. ನೆಕ್ಸ್ಟ್ ಲೋನ್ಸ್ ಆ್ಯಂಡ್ ಅಡ್ವಾನ್ಸಸ್ ಅಲ್ಲಿ ಹೋದರೆ ನೀವು ಇಲ್ಲಿವರೆಗೂ ಯಾವ್ಯಾವ ಲೋನ್ಸ್ ತಗೊಂಡಿದ್ದೀರಿ ಮತ್ತು ಅಡ್ವಾನ್ಸಸ್ ಅಂದರೆ ಫೆಸ್ಟಿವಲ್ ಅಡ್ವಾನ್ಸಸ್ ಅವೆಲ್ಲ ಕೂಡ ಇಲ್ಲಿ ತೋರಿಸುತ್ತೆ, ನೋಡ್ಬೋದು. ಇಲ್ಲಿ ಈಗ ಎಫ್ ಎ ತಗೊಂಡಿದ್ದು ಕಾಣಿಸ್ತಾ ಇದೆ. ಇನ್ನು ನೆಕ್ಸ್ಟ್ ಪೇಜಲ್ಲಿ ಹೋದಾಗ ನೋಡಿ ಎಫ್ ಎ ಇದೆ. ಲಾಸ್ಟ್ ಪೇಜ್ ಇನ್ನೊಂದಿದೆ, ಅದರಲ್ಲಿ ಕೆ ಜೆ ಡಿ ಲೋನ್ ತಗೊಂಡಂತಹ ಡೀಟೇಲ್ಸ್ ಕೂಡ ಕಾಣಿಸುತ್ತೆ, ಚೆಕ್ ಮಾಡ್ಕೊಳ್ಬೋದು. ಈಗ ಮೇನ್ಲಿ ನಾವು ನೋಡ್ತಿರೋದು ಏನಂತಂದರೆ P M J J B Y, P M S B Y ಸ್ಕೀಮ್ಗಳನ್ನು ರಾಜ್ಯ ಸರ್ಕಾರಿ ನೌಕರರು ತಾವೇ ತಮ್ಮ ಇ ಎಸ್ ಎಸ್ ಪೋರ್ಟಲ್ ಅಂದರೆ ಎಂಪ್ಲಾಯಿ ಸೆಲ್ಫ್ ಸರ್ವಿಸ್ ಮೂಲಕ ಯೋಜನೆಯನ್ನು ಆಯ್ಕೆ ಮಾಡಿಕೊಳ್ಬೇಕು. ಅದನ್ನು ಹೇಗೆ ಅಂತ ನಾವಿವತ್ತು ನೋಡೋಣ. ಅದಕ್ಕೋಸ್ಕರ ನಾವು ಇಲ್ಲಿ ಕೆಳಗಡೆ ಕಾಣ್ತಿದೆಯಲ್ಲ P M J J B Y or P M S B Y S B Y ಅಂತ, ಅದನ್ನು ಕ್ಲಿಕ್ ಮಾಡಿ. ಆಗ ಈ ರೀತಿಯ ಇಂಟರ್ಫೇಸ್ ಓಪನ್ ಆಗುತ್ತೆ. ಸೊ ಇದರಲ್ಲಿ ನಾವು ಡೀಟೇಲ್ಸನ್ನು ಹಾಕಬೇಕು ಫ್ರೆಂಡ್ಸ್. Have you enrolled ಅಂತ ಕೇಳುತ್ತೆ, ಪ್ಲೀಸ್ ಟಿಕ್ if S ಅಂತೇಳಿ. ಇವೆರಡು ಸ್ಕೀಮ್ ನೀವು ಮಾಡಿದರೆ ಆವಾಗ ಕ್ಲಿಕ್ ಮಾಡಬೇಕು. ಟಿಕ್ ಮಾರ್ಕ್ ಮಾಡಿದ ಮೇಲೆ ಅಲ್ಲಿ already employee name, K J D number, designation, address ಎಲ್ಲ ತೆಗೆದುಕೊಂಡಿರುತ್ತೆ. Name of the bank and branch, post office ಇದನ್ನು ನಾವು ಫಿಲ್ ಮಾಡಬೇಕು. ಬ್ಯಾಂಕ್ ಆರ್ ಪೋಸ್ಟ್ ಆಫೀಸ್ ಇದ್ದಲ್ಲಿ ನಾವು ಬ್ಯಾಂಕಲ್ಲಿ ಮಾಡಿದ್ದೀವಾ ಅಥವಾ ಪೋಸ್ಟ್ ಆಫೀಸ್ ಅಂತೇಳಿ ಫಿಲ್ ಮಾಡಬೇಕು. ಸೊ ನಂದು ಎಸ್ ಬಿ ಐಯಲ್ಲಿದೆ, ಎಸ್ ಬಿ ಐ ಅಂತ ಟೈಪ್ ಮಾಡ್ತೀನಿ. ಎಸ್ ಬಿ ಐ ಬ್ಯಾಂಕ್ ಅಂತ ಟೈಪ್ ಮಾಡ್ತೀನಿ. ನೆಕ್ಸ್ಟ್ ಬ್ರಾಂಚ್ ಬಂದಾಗ ನಮ್ಮದು ಯಾವ ಬ್ರಾಂಚ್ ಇದೆಯೋ ಆ ಬ್ರಾಂಚ್ ನೇಮ್ ಟೈಪ್ ಮಾಡಬೇಕು friends. Next I F S C code ಅಂತ ಬಂದಾಗ I F S C ಕೋಡನ್ನು ಟೈಪ್ ಮಾಡಬೇಕು. I F S C ಕೋಡನ್ನು ಸರಿಯಾಗಿ ಟೈಪ್ ಮಾಡಿ. Next S B account number ಅಂತಿರುತ್ತೆ, ಅಲ್ಲಿ ನಿಮ್ಮ ಅಕೌಂಟ್ ನಂಬರನ್ನು ಎಂಟ್ರಿ ಮಾಡಿ. ಈ ರೀತಿ ಎಲ್ಲವನ್ನು ಒಂದು ಸಾರಿ ಕರೆಕ್ಟಾಗಿ ಎಂಟ್ರಿ ಮಾಡಿದ್ದೀರಾ ಅಂತ ಚೆಕ್ ಮಾಡ್ಕೊಂಡ್ಬಿಟ್ಟು ಕೊನೆಗೆ date of initiation of insurance premium ಅಂತಿದೆಯಲ್ಲ, ಇಲ್ಲಿ ನೀವೇನಂತಂದರೆ ಎರಡು ಸ್ಕೀಮ್ನ ಡೇಟ್ ಯಾವಾಗ ಓಪನ್ ಮಾಡಿದ್ದೀರಾ ಅನ್ನೋದನ್ನು, ಇನ್ಶೂರೆನ್ಸ್ ಡೇಟನ್ನು, ಪ್ರೀಮಿಯಂ ಡೇಟನ್ನು, ಮಂತು, ಡೇಟು ಮತ್ತು ಇಯರನ್ನು ಈ ರೀತಿ ಮೂವ್ ಮಾಡಿಬಿಟ್ಟು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಟ್ ಅಂತೇಳಿ ಹೊಡೀರಿ ಫ್ರೆಂಡ್ಸ್. ಎರಡನ್ನು ಕೂಡ ಇದೇ ರೀತಿ ನಾವು ಸೆಲೆಕ್ಟ್ ಮಾಡ್ಕೊಳ್ಬೇಕು ಫ್ರೆಂಡ್ಸ್. ನೆಕ್ಸ್ಟ್ ಸೆಟ್ ಅಂತ ಹೊಡೆದ್ಮೇಲೆ ಕೆಳಗಡೆ ಅದರದ ಪ್ರೀಮಿಯಂ ಅಮೌಂಟ್ ತೋರಿಸುತ್ತೆ. ಆ್ಯಕ್ಷನಲ್ಲಿ ಎರಡು Whether mandate for auto renewal is submitted ಅಂತ ಕೇಳುತ್ತೆ, ಎಸ್ ಅಂತ ಹೊಡೀರಿ. End date insurance in case of P M J J B Y scheme ಅಂತ ಕೇಳುತ್ತೆ. On completion of fifty years ಅದು ತ ಫೆಚ್ ಆಗಿರುತ್ತೆ. ಕೊನೆಯದಾಗಿ ಸಬ್ಮಿಟ್ ಕೊಡಿ ಫ್ರೆಂಡ್ಸ್. ಈ ಕೆಳಗೊಂದು ನೋಟ್ ಕಾಣಿಸ್ತಿದೆ ನಿಮಗೆ, After submission corrections are not allowed and it is an one time entry only ಅಂತ ಇದೆ. ಸೊ ಏನೂ ತಪ್ಪು ಮಾಡದಂತೆ ಸರಿಯಾಗಿ ನೀವು ಎಲ್ಲ ಮಾಹಿತಿಯನ್ನು ಹಾಕ್ಬಿಟ್ಟೆ ಸಬ್ಮಿಟ್ ಮಾಡಬೇಕು. ಒಂದು ವೇಳೆ ತಪ್ಪಾದ ಮಾಹಿತಿಯನ್ನು ಹಾಕಿದರೆ ಅದನ್ನು ಕರೆಕ್ಷನ್ ಮಾಡೋಕ್ಕೆ ಆಪ್ಷನ್ ಇಲ್ಲ ಫ್ರೆಂಡ್ಸ್. ಈ ರೀತಿ ಸಬ್ಮಿಟ್ ಮಾಡಿದರೆ ನೀವು ಇ ಎಸ್ ಎಸ್ ಪೋರ್ಟಲ್ನಲ್ಲಿ ಈ ಎರಡು ಯೋಜನೆಗಳಿಗೆ ಆಯ್ಕೆ ಮಾಡಿದಂತೆ ಆಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಇನ್ನೂ ಹೆಚ್ಚಿನ ಈ ರೀತಿಯ ಮಾಹಿತಿಗಳನ್ನು ಪಡೆಯಿರಿ friends. Thank you and subscribe the A V Shetty channel.